ನಮಸ್ತೆ ವೀಕ್ಷಕರೇ, welcome back to Simple Savi Ruchi cooking channel. ಇವತ್ತಿನ ವಿಡಿಯೋದಲ್ಲಿ ನಾನು ತುಂಬ ಟೇಸ್ಟಿಯಾದಂತಹ ಹಾಗೆ ಹೆಲ್ದಿಯಾದಂತಹ ವೆಜಿಟೇಬಲ್ ರೋಲ್ ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ತುಂಬ ಈಸಿಯಾಗಿ ಮಾಡ್ಬೋದು, ತುಂಬ ಟೇಸ್ಟಿಯಾಗಿರುತ್ತೆ, ಮಕ್ಕಳು ಕೂಡ ಇಷ್ಟಪಟ್ಟು ತಿನ್ನುವಂತಹ ರೆಸಿಪಿ ಇದು. ಬನ್ನಿ ಹಾಗಾದರೆ ಹೇಗೆ ಅಂತ ವಿಡಿಯೋ ಚೆಕ್ ಮಾಡೋಣ. ನೋಡಿ, ಮೊದಲಿಗೆ ನಾನು ಇಲ್ಲಿ ಒಂದು ಸ್ವಲ್ಪ ಆಲೂಗಡ್ಡೆನ ಈ ರೀತಿ ಹೋಳು ಮಾಡಿಕೊಂಡು ಅದಕ್ಕೊಂದು ಸ್ವಲ್ಪ ನೀರು, ಒಂದು ಸ್ವಲ್ಪ ಉಪ್ಪು ಸೇರಿಸಿ ಬೇಯಲಿಕ್ಕೆ ಇಡ್ತಾಯಿದ್ದೀನಿ. ಅದು ಬೇಯೋಷ್ಟರಲ್ಲಿ ನಾವು ಉಳಿದಿದ್ದೆಲ್ಲನೂ ಮಾಡ್ಕೊಳ್ಳೋಣ. ಈಗ ನೋಡಿ, ಒಂದು ಬೌಲ್ಗೆ ನಾನು ಬರೀ ಗೋಧಿ ಹಿಟ್ಟನ್ನು ಸೇರಿಸ್ಕೊಂಡಿದ್ದೀನಿ. ಗೋಧಿ ಹಿಟ್ಟಿಗೆ ಒಂದು ಸ್ವಲ್ಪ ಉಪ್ಪು, ಒಂದೆರಡರಿಂದ ಮೂರು ಸ್ಪೂನ್ ಎಣ್ಣೆ ಇಷ್ಟನ್ನು ಹಾಕ್ಕೊಂಡು ನೀಟಾಗಿ ಫಸ್ಟ್ ಅದನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ಎಣ್ಣೆ ಮತ್ತು ಉಪ್ಪು ಸಮವಾಗಿ ಎಲ್ಲ ಕಡೆ ಸ್ಪ್ರೆಡ್ ಆಗಂಗೆ ಮಿಕ್ಸ್ ಮಾಡಿಕೊಂಡು ಆಮೇಲೆ ನೀರು ಸೇರಿಸ್ಕೊಂಡು ಕಲಿಸ್ಕೊಳ್ಳೋಣ. ನೋಡಿ, ಈಗ ಕಲಿಸ್ಕೊಂಡು ಮಿಕ್ಸ್ ಮಾಡ್ಕೊಂಡಾಗಿದೆ. ಈಗ ನೀರು ಸೇರಿಸ್ಕೊಂಡು ಕಲಿಸ್ಕೊಳ್ಳೋಣ. ತುಂಬ ಸಾಫ್ಟಾಗೂ ಬೇಡ, ತುಂಬ ಗಟ್ಟಿಯಾಗೂ ಬೇಡ, ಒಂದು ಮೀಡಿಯಮ್ ಹದದಲ್ಲಿ ಚಪಾತಿ ಅದಕ್ಕೆ ಒಂದು ಸ್ವಲ್ಪ ಸಾಫ್ಟಾಗಿರಲಿ, ಆ ರೀತಿ ಕಲಿಸ್ಕೋಬೇಕು ಹಿಟ್ಟನ್ನು. ಇದು ರೋಲ್ ಮಾಡಬೇಕಾದ್ರೆ ರೋಲು ಕಟ್ಟಾಗಬಾರ್ದು, ಹಂಗಾಗಿ ಸಾಫ್ಟಾಗಿರಬೇಕು ಚಪಾತಿ. ಬೇಯಿಸ್ಕೊಳ್ಳೋದು ಕೂಡ ಇಂಪಾರ್ಟೆಂಟ್ ಆಗುತ್ತೆ, ಹಾಗೆ ಕಲಿಸ್ಕೊಳ್ಳೋದು ಇಂಪಾರ್ಟೆಂಟ್ ಆಗುತ್ತೆ. ನೀಟಾಗಿ ಸಾಫ್ಟಾಗಿ ಹಿಟ್ಟನ್ನು ಕಲಸಿ ಒಂದು ಸೈಡಿಗೆ ಎತ್ತಿಟ್ಕೊಳ್ಳೋಣ. ಒಂದು ಪ್ಲೇಟ್ ಮುಚ್ಚಿ ಅದನ್ನು ಮುಚ್ಚಿ ಒಂದು ಸೈಡಿಗೆ ಎತ್ತಿಟ್ಬಿಡೋಣ.
ನಾವು ಸ್ಟವ್
ಈಗ ಒಂದು ಸ್ಟವ್ ಹಚ್ಕೊಂಡು ನಾವು ಬಾಣಲೆ ಇಟ್ಕೊಳ್ಳೋಣ. ಬಾಣಲೆಗೆ ಒಂದು ಎರಡರಿಂದ ಮೂರು ಸ್ಪೂನ್ ಎಣ್ಣೆ ಹಾಕ್ಕೊಂಡು, ಎಣ್ಣೆ ತುಂಬ ಹಾಕೋಬೇಡಿ, ಒಂದು ಮೀಡಿಯಮಾಗಿ ಹಾಕ್ಕೊಳ್ಳಿ. ಅದಕ್ಕೆ ಸಣ್ಣದಾಗಿ ಕಟ್ ಮಾಡಿರೋಂತಹ ಬೆಳ್ಳುಳ್ಳಿ ಸೇರಿಸ್ಕೊಳ್ಳೋಣ. ಬೆಳ್ಳುಳ್ಳಿ ಫ್ರೈ ಆದ ನಂತರ ಒಂದು ಸ್ವಲ್ಪ ಕರಿಬೇವು ಕರಿಬೇವು ನಂತರ ಈರುಳ್ಳಿ ಸೇರಿಸ್ಕೊಳ್ಳೋಣ. ಈರುಳ್ಳಿ ಒಂದು ಸ್ವಲ್ಪ ಫ್ರೈ ಆದಮೇಲೆ ನಾವು ಒಂದು ಸ್ವಲ್ಪ ಹೊತ್ತು ಒಂದೊಂದು ಹತ್ತು ಹತ್ತು ಸೆಕೆಂಡ್ ಫ್ರೈ ಮಾಡ್ಕೊಳ್ಳಿ. ಈಗ ನಾವು ಫ್ರೈ ಈರುಳ್ಳಿ ಫ್ರೈ ಆಗಿದೆ. ಈಗ ಕಟ್ ಮಾಡಿ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋಂಥ ಕ್ಯಾಪ್ಸಿಕಮ್ನ ಕೂಡ ಸೇರಿಸ್ಕೊಳ್ಳೋಣ. ಕ್ಯಾಪ್ಸಿಕಮ್ಮು ಸ್ವಲ್ಪ ಸೇರಿಸ್ ಫ್ರೈ ಮಾಡ್ಲಿಕ್ಕೆ ಸೇರಿಸ್ಕೊಳ್ಳೋಣ, ಸ್ವಲ್ಪ ಹಾಗೆ ಬಿಟ್ಕೊಳ್ಳೋಣ, ಲಾಸ್ಟಿಗೆ ಬೇಕಾಗುತ್ತೆ. ಮತ್ತು ಇದು ಕ್ಯಾಬೇಜು ಕ್ಯಾಬೇಜು ಕೂಡ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ, ಅದನ್ನು ಕೂಡ ಸೇರಿಸ್ಕೊಳ್ಳೋಣ. ಒಂದು ಇಪ್ಪತ್ತರಿಂದ ಮೂವತ್ತು ಸೆಕೆಂಡು ಫ್ರೈ ಆಗಲಿ. ನೋಡಿ, ಈಗ ಫ್ರೈ ಆಗಿದೆ. ಈಗ ಇದಕ್ಕೆ ನಾವು ಉಳಿದಿದ್ದಂತಹ ತರಕಾರಿನ ಸೇರಿಸ್ತಾ ಹೋಗೋಣ. ಬೀನ್ಸು ಬೀನ್ಸು ಕೂಡ ಎಲ್ಲ ತರಕಾರಿನೂ ಅಷ್ಟೇ ತುಂಬ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ನಾನಿಲ್ಲಿ ಕ್ಯಾರೆ ಮತ್ತು ಬೀಟ್ರೋಟು ಮತ್ತು ಗೋಬಿ ಇವೆರಡನ್ನೂ ತುರ್ಕೊಂಡಿದ್ದೀನಿ, ಕಟ್ ಮಾಡ್ಕೊಂಡಿಲ್ಲ, ತುರಿದು ಇಟ್ಕೊಂಡಿದ್ದೀನಿ. ಅಂದರೆ ತುಂಬ ಚೆನ್ನಾಗಿರುತ್ತೆ ರೋಲ್ಗೆ, ನಾವು ಕಂಫರ್ಟಬಲ್ ಅನಿಸುತ್ತೆ. ಆ ರೋಲ್ ಬೇಯಿಸ್ಕೊಳ್ಬೇ ಇನ್ನು ನೆಕ್ಸ್ಟ್ ಬೇಯಿಸ್ಕೊಳ್ಳೋದಿದೆ, ಫ್ರೈ ಮಾಡ್ಕೊಳ್ಳೋದು, ಅದಕ್ಕೂ ಕೂಡ ಅದು ಚೆನ್ನಾಗಿರುತ್ತೆ. ಸೊ ಹಂಗಾಗಿ ತುರಿದಿಟ್ಕೊಂಡಿದ್ದೀನಿ. ಇವಿಷ್ಟನ್ನು ಕೂಡ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ತರಕಾರಿ ಹೆಚ್ಚಿಗೆ ಬೇಯಬೇಕು ಚೆನ್ನಾಗಿ. ಸೊ ಹಂಗಾಗಿ ನೀರು ಯಾವುದೇ ಕಾರಣಕ್ಕೂ ನೀರು ಸೇರಿಸೋಂಗಿಲ್ಲ, ಕಡಿಮೆ ಊರಿನಲ್ಲಿ ಸ್ವಲ್ಪ ಹೊತ್ತು ಬೇಯಿಸ್ಕೋಬೇಕು. ನೋಡಿ, ಈಗ ಒಂದು ಪ್ಲೇಟ್ ಮುಚ್ಚಿ ಒಂದು ಇಪ್ಪತ್ತರಿಂದ ಮೂವತ್ತು ಸೆಕೆಂಡು ಬೇಯಲಿಕ್ಕೆ ಬಿಟ್ಕೊ ಬಿಡೋಣ. ನೋಡಿ, ಬೆಂದಿದೆ. ಬೆಂದಾದಮೇಲೆ ಒಂದ್ಸಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ನೋಡಿ, ತರಕಾರಿ ಎಲ್ಲ ನೀಟಾಗಿ ಬೆಂದಿದೆ. ಈಗ ಇದಕ್ಕೆ ನಾವು ಮಸಾಲೆಗಳ ಮಸಾಲೆಗಳನ್ನು ಸೇರಿಸ್ತಾ ಹೋಗೋಣ. ಅಚ್ಚ ಖಾರದ ಪುಡಿ ಒಂದು ಸ್ಪೂನು, ಖಾರದ ಪುಡಿ ನಿಮ್ಮ ರುಚಿಗೆ ತಕ್ಕಷ್ಟು ಸೇರಿಸ್ಕೊಳ್ಳಿ. ಗರಂ ಮಸಾಲ, ಧನಿಯಾ ಪೌಡ್ರು, ಚಾಟ್ ಮಸಾಲ ಇಷ್ಟನ್ನು ಕೂಡ ಒಂದೊಂದು ಸ್ಪೂನು, ಒಂದು ಮುಕ್ಕಾಲು ಸ್ಪೂನು, ಮಾಮೂಲಿ ಟೀ ಸ್ಪೂನಲ್ಲಿ ಒಂದು ಮುಕ್ಕಾಲು ಸ್ಪೂನ್ ಸೇರಿಸ್ಕೊಳ್ಳಿ. ಗರಂ ಮಸಾಲ, ಚಾಟ್ ಮಸಾಲ ಮತ್ತು ಖಾರದ ಪುಡಿ ಈ ಮೂರನ್ನು ಸೇರಿಸ್ಕೊಂಡು ಈಗ ಸ್ವಲ್ಪ ಬ್ಲ್ಯಾಕ್ ಸಾಲ್ಟ್ ಕೂಡ ಸೇರಿಸ್ಕೊಳ್ಳೋಣ. ಒಂದು ಚಿಟಿಕೆಯಷ್ಟು ಬ್ಲ್ಯಾಕ್ ಸಾಲ್ಟ್ ಕೂಡ ಸೇರಿಸ್ಕೊಳ್ಳಿ. ಇದಕ್ಕಿದ್ರೆ ನೀವು ಕಸೂರಿ ಮೇಥಿ ಕೂಡ ಹಾಕ್ಕೊಳ್ಳಿ. ನನ್ನ ಹತ್ರ ಇಲ್ಲ, ಈಗ ಸೇರಿಸಿಲ್ಲ ನಾನು. ಇವಷ್ಟನ್ನು ಒಂದು ಸಲ ಕೈಯಾಡಿ ಒಂದು ಸ್ವಲ್ಪ ಉಪ್ಪು ಸೇರಿಸ್ಕೊಳ್ಳೋಣ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಳ್ಳೋಣ. ಈಗ ಒಂದು ನೀಟಾಗಿ ಮಿಕ್ಸ್ ಕೊಡೋಣ. ನೀಟಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ನಾವು ಫಸ್ಟ್ ಸ್ಟಾರ್ಟಿಂಗಲ್ಲೇ ಬೇಯಿಸಿ ಇಟ್ಕೊಂಡಿದ್ವಲ್ಲ, ಬೇಯಿಸಿ ಸಿಪ್ಪೆ ತೆಗೆದಿಟ್ಕೊಂಡಿದ್ದೀವಲ್ಲ, ಆಲೂಗಡ್ಡೆನೂ ಕೂಡ ಸೇರಿಸ್ಕೊಳ್ಳೋಣ. ಆಲೂಗಡ್ಡೆ ಸೇರಿಸಾದ್ಮೇಲೆ ಅದನ್ನು ನೀಟಾಗಿ ಎಲ್ಲ ಕಡೆ ಒಂದು ಒಂದ್ಸಲಿ ಮಿಕ್ಸ್ ಮಾಡಿಬಿಟ್ಟು ಆಮೇಲೆ ನಾವು ಸ್ಮ್ಯಾಶ್ ಮಾಡ್ಕೊಳ್ಳೋಣ. ಈಗ ಇದನ್ನು ಸ್ಮ್ಯಾಶರಿಂದ ನೀಟಾಗಿ ಮಿಕ್ಸ್ ಮಾಡಿದರೆ ಆ ತರಕಾರಿ ಜೊತೆ ನೀಟಾಗಿ ಹೊಂದ್ಕೊಳ್ಳುತ್ತೆ. ರೋಲ್ ಮಾಡಲಿಕ್ಕೆ ನಮಗೆ ಚೆನ್ನಾಗಿ ಬರುತ್ತೆ. ಅವಾಗ ನೀಟಾಗಿ ಆಲೂಗಡ್ಡೆ ಎಲ್ಲ ಕಡೆ ಹೊಂದ್ಕೊಂಡ್ರೆ ತರಕಾರಿ ಮತ್ತು ಆಲೂಗಡ್ಡೆ, ತರಕಾರಿ ಸಪ್ರೇಟು ಆಲೂಗಡ್ಡೆ ಸಪ್ರೇಟು ಆಗೋಲ್ಲ, ನೀಟಾಗಿ ಹೊಂದ್ಕೊಳ್ಳುತ್ತೆ. ಸೊ ಹಂಗಾಗಿ ಈ ರೀತಿ ಸ್ಮ್ಯಾಶ್ ಮಾಡ್ಕೊಳ್ಳಿ. ಈಗ ರೆಡಿಯಾಗಿದೆ ನೋಡಿ ನಮಗೆ ವೆಜಿಟೇಬಲ್ ರೋಲ್ ಮಾಡಲಿಕ್ಕೆ.
ಈಗ
ವೆಜಿಟೇಬಲ್ ರೆಡಿಯಾಗಿದೆ. ಇದಕ್ಕೆ ನಾವೀಗ ಒಂದು ಸ್ಟವ್ ಹಚ್ಕೊಂಡು ಇದನ್ನು ಸೈಡಿಗೆ ಎತ್ತಿಟ್ಕೊಳ್ಳೋಣ. ಫಸ್ಟು ಸ್ಟವ್ ಹಚ್ಕೊಳ್ಳೋಣ. ಈಗ ಸ್ಟವ್ ಹಚ್ಕೊಂಡು ಒಂದು ತವ ಇಟ್ಕೊಳ್ಳೋಣ. ತವಕ್ಕೆ ಒಂದೆರಡು ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಈ ರೀತಿ ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಕೊಳ್ಳೋಣ. ಸ್ಪ್ರೆಡ್ ಮಾಡಿಕೊಂಡು ನಾವೀಗ ಏನು ಬೇಯಿಸ್ಕೊಂಡು ಇಟ್ಕೊಂಡಿದ್ದೀವಲ್ಲ ವೆಜಿಟೇಬಲ್, ಅವನ್ನ ಈ ರೀತಿ ರೋಲ್ ಮಾಡಿಕೊಂಡು, ನೀವು ಯಾವ ರೀತಿ ಬೇಕಾದ್ರೂ ರೋಲ್ ಮಾಡ್ಕೋಬೋದು, ಈ ರೀತಿಯೇ ಮಾಡ್ಕೋಬೇಕು ಅಂತಿಲ್ಲ. ರೀ ರೋಲ್ ಮಾಡಿಕೊಂಡು ಎರಡು ಕಡೆ ಬೇಯಿಸ್ಕೊಳ್ಳೋಣ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಬೇಯಿಸ್ಕೊಳ್ಳೋಣ. ಇನ್ನೂ ನಮಗೆ ಅದ್ರ ಟೇಸ್ಟು ಎನ್ಹ್ಯಾನ್ಸ್ ಆಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ನೀವು ಹಾಗೆ ಈಗ ತರಕಾರಿ ಬೇಯಿಸಿದ್ದೀರಲ್ಲ ಅದನ್ನೇ ಹಾಗೆ ಕೂಡ ಇಟ್ಕೊಂಡು ರೋಲ್ ಮಾಡ್ಕೋಬೋದು. ಮತ್ತು ಫ್ರೈ ಮಾಡ್ದಿದ್ರು ಈ ರೀತಿ ಫ್ರೈ ಮಾಡ್ಕೊಳ್ದೆ, ಬಟ್ ಈ ರೀತಿ ಮಾಡ್ಕೊಳ್ಳೋದ್ರಿಂದ ಇನ್ನೂ ನಿಮಗೆ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ಏನು ತಿನ್ನಲ್ಲ ಅನ್ನೋರು ಕೂಡ ಎರಡು ಮೂರು ರೋಲ್ ಆರಾಮಾಗಿ ತಿಂತಾರೆ. ನೋಡಿ, ಈಗ ಇದನ್ನು ಫ್ರೈ ಮಾಡ್ಕೊಂಡಾಯಿತು. ಈಗ ಚಪಾತಿ ಹೊಸ್ಕೊಂಡು ಇಟ್ಕೊಂಡಿದ್ದೀನಿ ನಾನು ಆಲ್ರೆಡಿ. ನಿಮಗೆ ಚಪಾತಿ ಹೊಸಿಯೋದು ತೋರಿಸಿಲ್ಲ ನಾನು. ಇಲ್ಲಿ ಒಂದು ಸ್ವಲ್ಪ ತಿಕ್ನೆಸ್ ಬರೋ ರೀತಿ ಹೊಸ್ಕೊಂಡಿದ್ದೀನಿ, ತುಂಬ ತೆಳ್ಳಗೆ ಹೊಸ್ಕೊಂಡಿಲ್ಲ, ಯಾಕಂದರೆ ರೋಲ್ ಮಾಡ್ಬೇಕಾದ್ರೆ ಕಟ್ಟಾಗಬಾರ್ದಲ್ಲ ಅಂತ. ಇದನ್ನು ಚಪಾತಿ ದೊಡ್ಡೂರಿನಲ್ಲಿ, ಕಡಿಮೆ ಊರಿನಲ್ಲಿ ಬೇಯಿಸ್ಕೋಬೇಡಿ, ಗಟ್ಟಿ ಬರುತ್ತೆ. ದೊಡ್ಡೂರಿನಲ್ಲಿ ಸಾಫ್ಟಾಗಿ ಬೇಯಿಸ್ಕೊಳ್ಳಿ. ಎರಡು ಕಡೆ ಎಣ್ಣೆ ಹಾಕಿ ಸಾಫ್ಟಾಗಿ ಬೇಯಿಸ್ಕೋಬೇಕು. ಸಾಫ್ಟಾಗಿ ಬೇಯಿಸ್ಕೊಂಡ್ರೆ ನಿಮಗೆ ವೆಜಿಟೇಬಲ್ಸ್ ಎಲ್ಲ ಹಾಕಿ ರೋಲ್ ಮಾಡ್ಬೇಕಾದ್ರೆ ಈಸಿಯಾಗಿ ರೋಲ್ ಆಗುತ್ತೆ, ಇಲ್ಲಾಂದರೆ ಕಟ್ಟಾಗುತ್ತೆ. ಸೊ ಹಂಗಾಗಿ ಈ ರೀತಿ ಒಂದು ಸ್ವಲ್ಪ ದಪ್ಪಗೆ ಹೊಸ್ಕೊಂಡು, ತುಂಬ ದಪ್ಪಗೆ ಬೇಡ, ತುಂಬ ತೆಳ್ಳಗೂ ಬೇಡ, ಈ ರೀತಿ ಚಪಾತಿನ ಒಂದು ತಟ್ಟೆಗೆ ಹಾಕ್ಕೊಂಡು ಅದಕ್ಕೆ ಫಸ್ಟು ಸ್ಟಾರ್ಟಿಂಗಲ್ಲಿ ನಾವು ಟೊಮೊಟೊ ಸಾಸು ಮತ್ತು ರೆಡ್ ಚಿಲ್ಲಿ ಸಾಸು ಅಪ್ಲೈ ಮಾಡ್ಕೊಳ್ಳೋಣ. ಕಂಪ್ಲೀಟ್ ಚಪಾತಿಗೆ ಎಲ್ಲ ಕಡೆನೂ ಟೊಮೊಟೊ ಸಾಸು ಒಂದು ಸ್ಪೂನು, ರೆಡ್ ಚಿಲ್ಲಿ ಸಾಸು ಒಂದು ಸ್ಪೂನು ಎಲ್ಲದನ್ನು ಹಾಕಿ ಎರಡನ್ನೂ ಹಾಕಿ ಅಪ್ಲೈ ಮಾಡ್ಕೊಳ್ಳೋಣ. ಈಗ ನಾವೇನು ಬೇಯಿಸಿಟ್ಕೊಂಡಿದ್ದೀವಲ್ಲ ವೆಜಿಟೇಬಲ್ ರೋಲು, ಅದನ್ನು ಇಟ್ಕೊಳ್ಳೋಣ. ಎರಡು ಅಥವಾ ಮೂರು, ನೀವು ಚಪಾತಿ ಎಷ್ಟು ದೊಡ್ಡ ಕುಸ್ಕೊಂಡಿರ್ತೀರಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಎರಡು ಹಿಡಿದ್ರೆ ಎರಡು, ಇಲ್ಲಾಂದರೆ ಮೂರು ಹಿಡಿದ್ರೆ ಮೂರು ಕೂಡ ಸೇರಿಸ್ಕೊಳ್ಳಿ ಈ ರೀತಿ. ಇದಕ್ಕೆ ನಾವು ಈಗ ಉದ್ದುದ್ದಾಗಿ ಕಟ್ಕೊಂಡಿರೋ ಅಂಥ, ಕಟ್ ಮಾಡಿ ಇಟ್ಕೊಂಡಿರೋ ಅಂತಹ ಸೌತೆಕಾಯಿನ ಇಟ್ಕೋಬೇಕು ಮೇಲೆ. ಮತ್ತು ಉದ್ದುದ್ದಾಗಿ ಕಟ್ ಮಾಡಿ ತ ಸಣ್ಣ ಎಸಳಾಗಿ ಉದ್ದುದ್ದಾಗಿ ಕಟ್ ಮಾಡಿರೋಂತಹ ಈರುಳ್ಳಿನೂ ಹಾಕ್ಕೋಬೇಕು. ಈರುಳ್ಳಿ ಮತ್ತು ಕ್ಯಾಪ್ಸಿಕಮ್ಮು ನಾವು ಫ್ರೈ ಮಾಡೋದಕ್ಕಿಂತ ಮುಂಚೆ ಬಿಟ್ಟಿರ್ತೀವಲ್ಲ ಆ ಕ್ಯಾಪ್ಸಿಕಮ್, ನಿಮಗೆ ಯಾವ್ದು ವೆಜಿಟೇಬಲ್ ಹಸಿ ವೆಜಿಟೇಬಲ್ ಬೇಕೋ ಎಲ್ಲದನ್ನು ಸೇರಿಸ್ಕೋಬೋದು. ನಾನು ಇಷ್ಟನ್ನು ತೋರಿಸ್ತಾ ಇದ್ದೀನಿ. ಟೊಮೊಟೊ ಟೊಮೊಟೊನೂ ಕೂಡ ಉದ್ದುದ್ದಾಗಿ ಕಟ್ ಮಾಡ್ಕೋಬೇಕು. ಮತ್ತು ಮೈನೀಸು ಈ ರೀತಿ ಮೈನೀಸ್ನು ಕೂಡ ಅದ್ರ ಮೇಲೆ ಅಪ್ಲೈ ಮಾಡಿಕೊಂಡು ಈಗ ಚಪಾತಿನ ನೀಟಾಗಿ ರೋಲ್ ಮಾಡ್ಕೋಬೇಕು ಈ ರೀತಿ. ನೋಡಿ, ವೆಜಿಟೇಬಲ್ ರೋಲು ರೆಡಿಯಾಗಿದೆ. ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ ಈ ರೆಸಿಪಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ, ಸಪೋರ್ಟ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you for watching. Bye.